ನಮಸ್ಕಾರ ವೀಕ್ಷಕರೇ, ರಾಷ್ಟ್ರ ರಾಜಕಾರಣದಲ್ಲಿ ಮತ್ತೆ ರಾಹುಲ್ ಗಾಂಧಿ ಸದ್ದು ಮಾಡ್ತಾ ಇದ್ದಾರೆ. ಕೆಲವೇ ದಿನಗಳ ಅಂತರದಲ್ಲಿ ಮತ್ತೆ ರಾಹುಲ್ ಗಾಂಧಿ ಫಾರಿನ್ ಟ್ರಿಪ್ ಮಾಡ್ತಾ ಇರೋದು ಹಲವು ರಾಜಕೀಯ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ರಾಹುಲ್ ಯಾವ ದೇಶಗಳಿಗೆ ವಿಸಿಟ್ ಕೊಡ್ತಾ ಇದ್ದಾರೆ, ಅಲ್ಲಿ ಯಾರನ್ನೆಲ್ಲ ಭೇಟಿ ಆಗ್ತಾ ಇದ್ದಾರೆ ಅನ್ನೋ ವಿಚಾರಗಳು ಕೂಡ ರಿವೀಲ್ ಆಗಿದ್ದು, ಹೀಗೆ ಆಗ್ಬೋದು ಅಂತ ಈಗಲೇ ಜನರು ಅಂದಾಜಿಸೋ ಹಾಗಾಗಿದೆ. ಇನ್ನೊಂದೆಡೆ ವಿಶ್ವಸಂಸ್ಥೆಯಲ್ಲಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಸುಳ್ಳಿನ ಮೇಲೆ ಸುಳ್ಳುಗಳನ್ನ ಹೇಳಿರೋದು ರಿವೀಲ್ ಆಗ್ತಾ ಇದೆ. ಶರೀಫ್ನ ಒಂದು ಹೇಳಿಕೆ ಭಾರತದಲ್ಲಿ ಕೆಲವರು ಹೇಳೋ ಮಾತಿಗೆ ಮ್ಯಾಚ್ ಆಗ್ತಾ ಇದ್ದು ಹೊಸ ಅನುಮಾನಕ್ಕೆ ದಾರಿ ಮಾಡಿಕೊಟ್ಟಿದೆ. ಉಗ್ರವಾದಕ್ಕೂ ತಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹಸಿ ಹಸಿ ಸುಳ್ಳು ಹೇಳಿರೋ ಶಹಬಾಜ್ ಶರೀಫ್ ಉಗ್ರರನ್ನ ತಾವು ಕಂಟ್ರೋಲ್ ಮಾಡ್ತಾ ಇರೋದಕ್ಕೆ ಉದಾಹರಣೆ ಕೊಟ್ಟಿದ್ದು ಕೂಡ ಹಾಸ್ಯಾಸ್ಪದ ಎನಿಸ್ಕೊಳ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭಾರತದಲ್ಲಿ ಇದ್ರೂ ಸುದ್ದಿ, ಭಾರತ ಬಿಟ್ಟು ಹೋಗ್ತಾರೆ ಅಂದಾಗ್ಲೂ ಅದಕ್ಕಿಂತ ದೊಡ್ಡ ಸುದ್ದಿ. ಆದ್ರೆ ಈ ಎರಡೂ ಸಮಯದಲ್ಲೂ ದೇಶದಲ್ಲಿ ಏನಾದ್ರೂ ಒಂದು ಆಘಾತಕಾರಿ ಬೆಳವಣಿಗೆ ಆಗಿರೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳಿವೆ. ಒಬ್ಬ ಪ್ರಧಾನಿ ಅಧಿಕೃತ ವಿದೇಶಿ ಯಾತ್ರೆ ಮಾಡುವಾಗ ಅಥವಾ ಯಾವೆಲ್ಲ ದೇಶಗಳನ್ನ ವಿಸಿಟ್ ಮಾಡ್ತಾರೆ ಅನ್ನೋ ಮಾಹಿತಿ ಕೊಟ್ಟಾಗ ರಾಜತಾಂತ್ರಿಕ ವಿಚಾರಗಳು ಹಾಗೂ ಉಭಯ ದೇಶಗಳ ಸಂಬಂಧಗಳ ಬಗ್ಗೆ ಚರ್ಚೆ ಆಗ್ಬೋದು ಅನ್ನೋ ನಿರೀಕ್ಷೆ ಇರುತ್ತೆ. ಭೇಟಿ ಬಳಿಕ ಏನೆಲ್ಲ ಆಯ್ತು ಅನ್ನೋ ಮಾಹಿತಿಗಳನ್ನು ಕೂಡ ರಿವೀಲ್ ಮಾಡ್ತಾ ಹೋಗ್ತಾರೆ. ಆದ್ರೆ ವಿಪಕ್ಷ ನಾಯಕರು ಈ ರೀತಿ ವಿದೇಶ ಪ್ರವಾಸ ಕೈಗೊಳ್ಳೋದು ಭಾರತದಲ್ಲಿ ಮಾತ್ರ ಅನ್ಸುತ್ತೆ. ಖಾಸಗಿ ಟ್ರಿಪ್ ಆಗಿದ್ರೆ ಅದು ಅವರವರ ಇಷ್ಟ, ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು, ಯಾರೂ ಪ್ರಶ್ನೆ ಮಾಡೋದಕ್ಕಾಗಲ್ಲ. ಆದ್ರೆ ರಾಹುಲ್ ಟ್ರಿಪ್ ಖಾಸಗಿ ಅಲ್ಲ ಅನ್ನೋದನ್ನ ಪಕ್ಷದ ನಾಯಕರು ಪೋಸ್ಟ್ ಮಾಡಿಕೊಳ್ತಾ ಇದ್ದಾರೆ. ರಾಹುಲ್ ವಿದೇಶಿ ಪ್ರವಾಸ ಸಂಬಂಧ ಹಿರಿಯ ನಾಯಕ ಹಾಗೂ ವಕ್ತಾರ ಪವನ್ ಖೇರಾ ಟ್ವೀಟ್ ಮಾಡಿದ್ದು, ಇದನ್ನ ರಾಜಕೀಯ ಟ್ರಿಪ್ ಅಂತ ಹೇಳ್ಕೊಂಡಿದ್ದಾರೆ. ದಕ್ಷಿಣ ಅಮೆರಿಕದ ನಾಲ್ಕು ದೇಶಗಳನ್ನ ರಾಹುಲ್ ಸುತ್ತಲಿದ್ದಾರೆ. ಈ ವೇಳೆ ರಾಜಕೀಯ ನಾಯಕರು, ಉದ್ಯಮಿಗಳು ಹಾಗೂ ವಿದ್ಯಾರ್ಥಿಗಳನ್ನ ರಾಹುಲ್ ಭೇಟಿಯಾಗಲಿದ್ದಾರೆ. ಈ ಪೈಕಿ ಬ್ರೆಜಿಲ್ ಹಾಗೂ ಕೊಲಂಬಿಯಾದಲ್ಲೇ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಕಾರ್ಯಕ್ರಮ ನಡೆಯುತ್ತೆ. ಉಳಿದ ಕಡೆಗಳಲ್ಲಿ ವಿವಿಧ ರಾಜಕೀಯ ನಾಯಕರನ್ನ ಭೇಟಿಯಾಗಲಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಭಾರತ ಹಾಗೂ ದಕ್ಷಿಣ ಅಮೆರಿಕ ದೇಶಗಳ ನಡುವೆ ಸ್ನೇಹ ಸಂಬಂಧ, ವ್ಯವಹಾರಗಳ ಬಗ್ಗೆಯೂ ಈ ಭೇಟಿಯಲ್ಲಿ ಚರ್ಚೆ ಆಗಲಿದೆಯಂತೆ. ಟ್ರಂಪ್ ಟ್ಯಾರಿಫ್ ವಿಚಾರವೂ ಪ್ರಸ್ತಾಪ ಆಗಲಿದೆಯಂತೆ. ಟೆಕ್ನಾಲಜಿ ಸೇರಿ ಹಲವು ವಿಷಯಗಳ ಬಗ್ಗೆ ರಾಹುಲ್ ಗಾಂಧಿ ಮಹತ್ವದ ಮೀಟಿಂಗ್ ಅನ್ನು ನಡೆಸ್ತಾರಂತೆ. ಇದೆಲ್ಲ ಓಕೆ, ಆದ್ರೆ ಇದನ್ನ ಕೇಳಿದ ಮೇಲೆ ಜನರಿಗೆ ಬರ್ತಾ ಇರೋ ಅನುಮಾನ ಅಂದ್ರೆ ಎರಡು ದೇಶಗಳ ಒಪ್ಪಂದ ಆಡಳಿತದಲ್ಲಿ ಇರುವವರ ಮಧ್ಯೆ ನಡೆಯೋದಾ ಅಥವಾ ವಿಪಕ್ಷ ನಾಯಕರ ಜೊತೆಗೆ ಮಾತಾಡಿ ಮುಗಿಸೋದಕ್ಕೆ ಅವಕಾಶ ಏನಾದ್ರೂ ಇದೆಯಾ ಅನ್ನೋದು. ಏನೋ ರಾಹುಲ್ ಇದುವರೆಗೆ ಈ ರೀತಿ ವಿದೇಶಗಳಲ್ಲಿ ಸಂವಾದ ನಡೆಸಿದಾಗ್ಲೆಲ್ಲ ಭಾರತದ ಬಗ್ಗೆ ನೆಗೆಟಿವ್ ಮಾತಾಡಿದ್ದಾರೆ ಅನ್ನೋದು ದಾಖಲೆಯಾಗಿದೆ. ಎಷ್ಟು ದಿನ ಭಾರತದಲ್ಲಿ ಆಡಳಿತ ಸರಿ ಇಲ್ಲ, ಜನರಿಗೆ ವಾಕ್ ಸ್ವಾತಂತ್ರ್ಯ ಇಲ್ಲ, ಜನರೆಲ್ಲ ಬೇಸತ್ತಿದ್ದಾರೆ, ನೆಮ್ಮದಿ ಇಲ್ಲ, ಮೋದಿ ಸರ್ವಾಧಿಕಾರವನ್ನ ನಡೆಸ್ತಾ ಇದ್ದಾರೆ, ಮಾಧ್ಯಮಗಳನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಹೀಗೆ ಇಂಥ ಸಾಕಷ್ಟು ವಿಚಾರಗಳನ್ನ ಸಾಕಷ್ಟು ಕಡೆಗಳಲ್ಲಿ ಹೇಳಿ ಬಂದಿದ್ರು. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಆಕ್ಷೇಪ ಕೂಡ ಬಂದಿದ್ದು, ಸಾಕಷ್ಟು ನಾಯಕರು ರಾಹುಲ್ಗೆ ಬುದ್ಧಿ ಹೇಳೋ ಕೆಲಸ ಮಾಡಿದ್ರು.
ದೇಶದ ಆಂತರಿಕ ವಿಚಾರಗಳನ್ನ ಹೊರ ದೇಶಗಳಲ್ಲಿ ಹೇಳಿ ಸುಳ್ಳನ್ನು ಹೇಳಿ ಬಾಯಿಗೆ ಬಂದ ಹಾಗೆ ಮಾತಾಡೋದು ತಪ್ಪು ಅಂತ ಹೇಳಿದ್ರು. ಆದ್ರೆ ಈ ಬಾರಿ ವೋಟ್ ಚೋರಿ ಅನ್ನೋ ಸುಳ್ಳು ಆರೋಪ ಬೇರೆ ಇರೋದ್ರಿಂದ ಅದನ್ನೇ ವಿದೇಶಗಳಲ್ಲಿ ಹೈಲೈಟ್ ಮಾಡ್ಬೋದು ಅನ್ನೋ ಚರ್ಚೆಗಳಾಗ್ತಾ ಇದೆ. ಏನೋ ಇದರ ಜೊತೆಗೆ ಇನ್ನೊಂದು ವಿಚಾರ ಅಂದ್ರೆ, ಈ ಬಾರಿ ರಾಹುಲ್ ವಿದ್ಯಾರ್ಥಿಗಳನ್ನ ಭೇಟಿ ಆಗ್ತಾ ಇರೋದಕ್ಕೆ ಜನ್ಜಿ ಅನ್ನೋ ಅಜೆಂಡಾ ಹರಿಬಿಡೋದಕ್ಕ ಅನ್ನೋ ಅನುಮಾನ ಕೂಡ ಸೃಷ್ಟಿಯಾಗಿದೆ. ನೇಪಾಳದಲ್ಲಿ ಜನ್ಜಿ ಹೋರಾಟ ಹೈಲೈಟ್ ಆದಾಗಿನಿಂದಲೂ ರಾಹುಲ್ ಹಾಗೂ ಕಾಂಗ್ರೆಸ್ ನಾಯಕರು ಅದೇ ಕನಸನ್ನ ಕಾಣ್ತಾ ಇದ್ದಾರೆ. ಬೇರೆ ದೇಶದ ವಿದ್ಯಾರ್ಥಿಗಳ ತಲೆಯಲ್ಲೂ ಅದನ್ನೇ ತುಂಬಿ ಬರಲಿದ್ದಾರ ಅನ್ನೋ ಚರ್ಚೆ ಶುರುವಾಗಿದೆ. ಒಂದು ವೇಳೆ ಇದೇ ನಡೀತು, ವೋಟ್ ಚೋರಿ ಹಾಗೂ ಜೆನ್ಜಿ ವಿಚಾರವನ್ನೇ ರಾಹುಲ್ ಹೇಳಿ ಬಂದ್ರು ಅಂತ ಅಂದ್ಕೊಳ್ಳಿ, ಇದರಿಂದ ಅವರಿಗೇನು ಲಾಭ ಅನ್ನೋ ಪ್ರಶ್ನೆ ಜನರಲ್ಲಿ ಹುಟ್ಟಬಹುದು. ಇದಕ್ಕೆ ಉತ್ತರ ಕೂಡ ಚರ್ಚೆ ಆಗ್ತಾ ಇದೆ. ವಿಶ್ವದಲ್ಲಿ ಯಾವ ನಾಯಕ ಯಾವ ದೇಶಕ್ಕೆ ಭೇಟಿ ಕೊಟ್ಟು ಯಾವ ಮಾತನಾಡಿದ್ರೂ ಅದು ದಾಖಲೆ ಆಗುತ್ತೆ. ಮುಂದೊಂದು ದಿನ ಯಾವುದೋ ಸಂದರ್ಭದಲ್ಲಿ ಯಾವುದೋ ಒಂದು ಘಟನೆ ನಡೆದಾಗ ಈ ಮಾತುಗಳು ಅದಕ್ಕೆ ತಾಳೆ ಆಗಿ ತಳುಕು ಹಾಕಿಕೊಳ್ಳೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಸುಳ್ಳೋ ಸತ್ಯವೋ ಮೊದಲು ಅದನ್ನ ಓಪನ್ ಆಗಿ ಹೇಳೋದು ಇವರ ರಾಜಕೀಯ ತಂತ್ರ ಅನ್ನೋ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಇನ್ನೊಂದೆಡೆ ಇತ್ತ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ವಿಶ್ವಸಂಸ್ಥೆಯಲ್ಲಿ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳಿ ಛೀಮಾರಿ ಹಾಕಿಸ್ಕೊಳ್ತಾ ಇದ್ದಾನೆ. ನಾವು ದೊಡ್ಡ ಶಾಂತಿ ದೂತರು, ನಮಗೂ ಭಯೋತ್ಪಾದನೆಗೂ ಯಾವ ಸಂಬಂಧವೂ ಇಲ್ಲ ಅನ್ನೋ ರೀತಿ ಮಾತಾಡ್ತಾ ಹೋದ ಶರೀಫ್ ಭಾರತವನ್ನ ವೈರಿ ದೇಶ ಅನ್ನೋ ಮಾತನ್ನ ಕೂಡ ಹೇಳ್ತಾನೆ. ಇದು ಭಾರತದಲ್ಲಿರೋ ಪಾಕ್ ಪ್ರೇಮಿಗಳಿಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳಿದಂತಿದೆ. ಪಾಕಿಸ್ತಾನದ ಉಗ್ರರೇ ಭಾರತದಲ್ಲಿ ದುಷ್ಕೃತ್ಯ ನಡೆಸೋದು ಅನ್ನೋದು ಓಪನ್ ಸೀಕ್ರೆಟ್ ಆಗಿದ್ರು ಕೈ ನಾಯಕರು ಹಾಗೂ ಕೆಲ ಅಸಹ್ಯ ಜಂತುಗಳಿಗೆ ಪಾಕ್ ಜೊತೆಗೆ ಸ್ನೇಹ ಸಂಬಂಧ ಬೇಕು ಅನ್ನೋ ಮನಸ್ಥಿತಿ ಇದೆ. ಪಾಕಿಸ್ತಾನಕ್ಕೆ ನೀರು ಬಿಡಬೇಕು ಅಂತ ಮರ್ಯಾದೆ ಬಿಟ್ಟು ಬೀದಿಗಿಳಿದು ಕೂಗಾಡುತ್ತವೆ. ಅವೆಲ್ಲವೂ ಈ ಹೇಳಿಕೆಯನ್ನ ಸರಿಯಾಗಿ ಕೇಳಿಸ್ಕೊಳ್ಬೇಕು ಅಂತ ಜನ ಹೇಳ್ತಾ ಇದ್ದಾರೆ. ಅಲ್ಲದೆ ಭಾರತ ಪಾಕಿಸ್ತಾನದ ಮೇಲೆ ನಡೆಸಿದ ಆಪರೇಷನ್ ಸಿಂಧೂರ್ ವಿಚಾರದಲ್ಲೂ ಕೂಡ ಸುಳ್ಳು ಹೇಳಿ ಶರೀಫ್ ಸಿಕ್ಕಿಬಿದ್ದಿದ್ದಾನೆ. ಭಾರತದ ಪರಾಕ್ರಮಿ ಸೇನೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಮುಂದೆ ಪಾಕಿಸ್ತಾನದ ಆಟ ನಡೆಯಲಿಲ್ಲ, ಮಂಡಿಯೂರಿತು ಅನ್ನೋದನ್ನ ಭಾರತೀಯ ಸೇನೆ ಹಲವು ಸಲ ಅಧಿಕೃತಗೊಳಿಸಿದೆ. ಇಷ್ಟಾದರೂ ಕೂಡ ಪಾಕ್ ದಾಳಿಗೆ ಭಾರತದ ಯುದ್ಧ ವಿಮಾನಗಳು ಉರುಳಿ ಬಿದ್ವಂತೆ ಅನ್ನೋ ಸುದ್ದಿಗಳನ್ನ ಪಾಕಿಸ್ತಾನವೂ ಹರಡಿಸಿತ್ತು, ವಿಪಕ್ಷಗಳೂ ಹರಡಿಸಿದ್ವು. ಸತ್ಯವನ್ನ ಸುಳ್ಳಿಂದ ಮುಚ್ಚೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹಾಗೆ ಎಷ್ಟೇ ಸಲ ಇದನ್ನ ಮುಂದೆ ತಂದ್ರೂ ಯಾರೂ ಕೂಡ ಅದನ್ನ ನಂಬಲಿಲ್ಲ. ಆದ್ರೆ ಇದರ ಸತ್ಯಾಸತ್ಯತೆ ಎಷ್ಟು ಅನ್ನೋದು ಮತ್ತೊಮ್ಮೆ ಈಗ ಸಾಬೀತಾದಂತಾಗಿದೆ. ಜೂನ್ ವೇಳೆ ಇದೇ ಶಹಬಾಜ್ ಶರೀಫ್ ಪಾಕ್ ದಾಳಿಗೆ ಭಾರತದ ಐದು ಯುದ್ಧ ವಿಮಾನಗಳು ಉರುಳಿವೆ ಅಂತ ಹೇಳಿಕೆ ಕೊಟ್ಟಿದ್ದು ವೈರಲ್ ಆಗಿತ್ತು. ಆದ್ರೆ ಈಗ ತಿಂಗಳುಗಳು ಕಳೀತಾ ಇದ್ದ ಹಾಗೆ ಸೈಲೆಂಟ್ ಆಗಿ ಲೆಕ್ಕ ಜಾಸ್ತಿ ಆಗಿದೆ. ವಿಶ್ವಸಂಸ್ಥೆ ವೇದಿಕೆಯಲ್ಲಿ ನಿಂತು ಏಳು ಯುದ್ಧ ವಿಮಾನಗಳನ್ನ ಹೊಡೆದು ಹಾಕಿದ್ದೀವಿ ಅಂತ ಶರೀಫ್ ಹೇಳಿಕೆ ಕೊಟ್ಟಿದ್ದಾನೆ. ಏನೂ ಕಿತ್ತು ದಬ್ಬಾಕದೇ ಇದ್ದಾಗ ಈ ರೀತಿ ಲೆಕ್ಕ ವ್ಯತ್ಯಾಸ ಆಗೋದು ಸಹಜ ಅಂತ ಪ್ರಪಂಚ ಆಡಿಕೊಂಡು ನಗ್ತಾ ಇದೆ. ಇದೆಲ್ಲದರ ಮಧ್ಯೆ ಔಟ್ ಆಫ್ the syllabus ಅನ್ನೋ ಹಾಗೆ ಶರೀಫ್ ಬಾಯಿಂದ ಒಂದು ಮಾತು ಬಂತು. ಅದೇ ಈಗ ಎಲ್ಲಾ ಕಡೆಗಳಲ್ಲಿ ವೈರಲ್ ಆಗ್ತಾ ಇರೋದು. ಅದೇನಂದ್ರೆ ಹಿಂದುತ್ವದಿಂದ ಇಡೀ ಜಗತ್ತಿಗೆ ಅಪಾಯ ಕಾದಿದೆ ಅನ್ನೋದು. ಈ ಮಾತನ್ನ ಕೇಳಿದ್ರೆ ಯಾರಿಗೆ ನಗು ಬರೋದಿಲ್ಲ ಹೇಳಿ? ಇವತ್ತು ಜಗತ್ತಿನಾದ್ಯಂತ ಸಮಸ್ಯೆ ಮಾಡ್ತಾ ಇರೋ ಅಕ್ರಮ ವಲಸಿಗರು ಯಾರು ಅಂತ ನೋಡಿದ್ರೆ ಅದು ಹಿಂದೂಗಳಲ್ಲ.
ಬಂದೂಕು ಹಿಡಿದು ಧರ್ಮದ ಹೆಸರಲ್ಲಿ ರಕ್ತ ಹರಿಸ್ತಾ ಇರೋದು ಯಾರು ಅಂತ ಕೇಳಿದ್ರೆ ಅದು ಹಿಂದೂಗಳಲ್ಲ. ಹಣದ ಆಮಿಷ, ಬೆದರಿಕೆ ಹಾಗೂ ಇತರೆ ಮಾರ್ಗಗಳಿಂದ ಮತಾಂತರ ಮಾಡ್ತಾ ಇರೋದು ಯಾರು ಅಂತ ನೋಡಿದ್ರೆ ಅದು ಕೂಡ ಹಿಂದೂಗಳಲ್ಲ. ಆದ್ರೂ ಕೂಡ ಶರೀಫ್ ಬಾಯಲ್ಲಿ ಇಂಥ ಹೇಳಿಕೆಗಳು ಬಂದಿವೆ. ಅಂದ್ಹಾಗೆ ಭಾರತದಲ್ಲೂ ಕೆಲ ರಾಜಕೀಯ ಪಕ್ಷಗಳ ನಾಯಕರ ಬಾಯಲ್ಲಿ ಸೇಮ್ ಟು ಸೇಮ್ ಸ್ಟೇಟ್ಮೆಂಟ್ಗಳು ಬರುತ್ತವೆ. ಅಲ್ಲಿರೋ ವೈರಿಗಳ ಹೇಳಿಕೆಗೂ ಇಲ್ಲಿರೋ ಕೆಲವರ ಹೇಳಿಕೆಗೂ ಮ್ಯಾಚ್ ಆಗ್ತಾ ಇರೋದು ಯಾಕೆ, ಹೇಗೆ ಅನ್ನೋ ಪ್ರಶ್ನೆ ಜನರಲ್ಲಿ ಹುಟ್ಟಿದೆ. ಇದೇ ಹೊತ್ತಲ್ಲಿ ಇನ್ನೊಂದು ಸ್ಟೇಟ್ಮೆಂಟ್ ಕೂಡ ಶರೀಫ್ ಬಾಯಿಂದ ಬರುತ್ತೆ. ಅದೇನಂದ್ರೆ, ನಾವು ಉಗ್ರರನ್ನ ಯಾವ ಲೆವೆಲ್ಗೆ ಕಂಟ್ರೋಲ್ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ಒಂದು ವೇಳೆ ನಾವು ಅವರನ್ನ ಕಂಟ್ರೋಲ್ ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ಅವರೆಲ್ಲ ಲಂಡನ್, ನ್ಯೂಯಾರ್ಕ್ ಹಾಗೂ ವಿಶ್ವದ ಬೇರೆ ಬೇರೆ ದೇಶಗಳ ಬೀದಿಯಲ್ಲಿ ಆರಾಮಾಗಿ ಓಡಾಡ್ಕೊಂಡು ಇರ್ತಾ ಇದ್ರು ಅಂತ ಹೇಳಿದ್ದಾರೆ. ಈಗ ಕಂಟ್ರೋಲ್ ಮಾಡಿದ್ರೋ ಬಿಟ್ರೋ ಅನ್ನೋದನ್ನ ಪಕ್ಕಕ್ಕಿಡಿ. ಶರೀಫ್ ಮಾತಿನ ಪ್ರಕಾರವೇ ನೋಡೋದಾದ್ರೆ ಪಾಕಿಸ್ತಾನದಲ್ಲಿ ಉಗ್ರರಿದ್ದಾರೆ ಅನ್ನೋದನ್ನ ಅವರೇ ಒಪ್ಪಿಕೊಂಡಂತೆ ಆಯ್ತಲ್ವಾ? ನಾವು ಅವರನ್ನ ಕಂಟ್ರೋಲ್ ಮಾಡ್ತಾ ಇರೋದೇ ಜಗತ್ತಿಗೆ ಕೊಡ್ತಾ ಇರೋ ಕಾಂಟ್ರಿಬ್ಯೂಷನ್ ಅಂತಾರೆ ಅನ್ನೋದನ್ನ ಮೆಚ್ಚಿಕೊಳ್ಳೋದಕ್ಕೆ ಸಾಧ್ಯನಾ? ತಾಕತ್ತಿದ್ರೆ ಉಗ್ರರನ್ನ ನಿರ್ಮೂಲನೆ ಮಾಡಿ, ಅದನ್ನ ಬಿಟ್ಟು ಕಂಟ್ರೋಲ್ ಮಾಡ್ತೀವಿ ಅನ್ನೋ ಹೇಳಿಕೆ ಕೊಟ್ಟು ಸುಳ್ಳು ನಾಟಕ ಆಡ್ಬೇಡಿ ಅಂತ ಜನರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಂದಹಾಗೆ ಇಷ್ಟೆಲ್ಲ ಹೇಳಿಕೆ ಕೊಟ್ಟರು ಅಂದ ತಕ್ಷಣ ಪ್ರಪಂಚದ ಯಾವ ದೇಶವೂ ಅದನ್ನ ನಂಬಿಲ್ಲ ಅನ್ನೋದಕ್ಕೆ ಕಾರ್ಯಕ್ರಮದ ನಂತರ ಮಾಧ್ಯಮಗಳು ಕೇಳಿರೋ ಪ್ರಶ್ನೆಗಳೇ ಸಾಕ್ಷಿ. ಎಲ್ಲರೂ ಪಾಕಿಸ್ತಾನ ಉಗ್ರ ಪೋಷಕ ಅನ್ನೋ ರೀತಿಯ ಪ್ರಶ್ನೆಗಳನ್ನೇ ಕೇಳಿ ಶರೀಫ್ನನ್ನ ಇಕ್ಕಟ್ಟಿಗೆ ಸಿಕ್ಕಿಸಿವೆ. ಭಾರತದ ದಾಳಿಯಲ್ಲಿ ಉಗ್ರರು ಸತ್ತ ಬೆನ್ನಲ್ಲೇ ಅವರ ಅಂತ್ಯಕ್ರಿಯೆಗೆ ಪಾಕ್ ಆರ್ಮಿ ಹಾಗೂ ಪೊಲೀಸ್ ಇಲಾಖೆ ಹೋದಾಗ್ಲೇ ಸತ್ಯ ಎಲ್ಲಾ ಕಡೆ ಗೊತ್ತಾಗಿದೆ. ಈಗ ಅದಕ್ಕೆ ತೇಪೆ ಹಚ್ಚೋದಕ್ಕೆ ಯಾವ ಹೇಳಿಕೆ ಕೊಟ್ಟರೂ ಯಾರೂ ಅದನ್ನ ನಂಬಲ್ಲ ಅನ್ನೋದು ವಾಸ್ತವ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.